ನಮಸ್ಕಾರ ಎಲ್ಲರಿಗೂ, welcome to B N Grow. ಮೊನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಏನು ರನ್ ಆಯಿತು, ಇವತ್ತು ಏನೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಪ್ಲಸ್ ಯಾರು ಹೋಮ್ವರ್ಕ್ಗೆ ವೇಟಿಂಗಲ್ಲಿದ್ದರೆ ಹೋಮ್ವರ್ಕ್ ನಾನು ಮಾಡ್ತೀನಿ ಸರ್, I am interested ಅಂತ ಯಾರ್ಯಾರು ಹೆಸರು ಕಳಿಸಿದ್ರೆ ಒಂದು ಸೆವೆಂಟಿ ಮೆಂಬರ್ಸ್ ಹೆಸರಿದ್ದಾವೆ ನನ್ನ ಹತ್ರ, ಎಪ್ಪತ್ತು ಜನದ್ದು. ಹೋಮ್ವರ್ಕ್ ಹೇಳ್ತೀನಿ, ಯಾರ್ಯಾರ್ದು ರಿಪ್ಲೈ ಬರುತ್ತೆ, ಯಾರ್ಯಾರು ಹೋಮ್ವರ್ಕ್ ಮಾಡಿ ಕಳಿಸ್ತಾರೆ ನೋಡೋಣ. ಓಕೆ, ಇವತ್ತು ನಾವು ಏನು ಟ್ರೇಡ್ ಮಾಡಿದ್ವಿ, ಫಸ್ಟ್ ಮೊನ್ನೆ ಅನಾಲಿಸಿಸ್ ಏನು ಮಾಡಿದ್ವಿ ನೋಡೋಣ. ತುಂಬ ಸಿಂಪಲ್ ಇತ್ತು. ಫಿಫ್ಟಿ ಮಿನಿಟ್ಸು ಈ ಲೋ ಬ್ರೇಕ್ ಮಾಡಿ ಇದು ಕ್ಲೋಸ್ ಆದರೆ ಇದ್ರ ಲೋ ಅಲ್ಲಿ ಪಿ ತಗೊಳ್ಳಿ, ಹೈ ಕ್ರಾಸ್ ಆದರೆ ಸಿ ತಗೊಳ್ಳಿ ಅಂತ ಹೇಳಿದ್ವಿ. ಅದು ಮಾರ್ನಿಂಗ್ ಗ್ಯಾಪ್ ಅಪ್ ಓಪನ್ ಆಯಿತು. ಇಲ್ಲಿಂದ ಒಂದು ಪಿ ಅಪ್ಡೇಟ್ ಮಾಡಿದ್ವಿ, ತರ್ಟಿ ಫೈವ್ ಪಾಯಿಂಟ್ಸ್ಗೆ ಎಕ್ಸಿಟ್ ಮಾಡಿಸಿದ್ವಿ. ಎಕ್ಸಿಟ್ ಮಾಡಿಸಿ ಸಿ ಕೊಟ್ವಿ, ಸಿ ಟಾರ್ಗೆಟ್ ಬಂತು. ಬ್ಯಾಂಕ್ ನಿಫ್ಟಿ ವೀಕ್ ಇದೆ ಅಂತ ನಿಫ್ಟಿಯಲ್ಲಿ ಕೊಟ್ವಿ, ನಿಫ್ಟಿ ಕೂಡ ಟಾರ್ಗೆಟ್ ಬಂತು, ತುಂಬ ಚೆನ್ನಾಗಿಯೇ ಬಂತು ನಿಫ್ಟಿ ಕೂಡ ಟಾರ್ಗೆಟ್. ಏನು ಮಾಡಿದ್ವಿ ಒಂದು ಸತಿ ನೋಡೋಣ, ತೋರಿಸ್ತೀನಿ ನೋಡಿ. ನೋಡಿ, ಇದು ಇವತ್ತೊಂದು ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಇಲ್ಲಿಂದ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗ್ತದೆ ಅಂತ ಹೇಳಿದ್ದೆ, ಗ್ಯಾಪ್ ಅಪ್ ಓಪನ್ ಆಯಿತು, ರೈಟ್. ಅದಾದಮೇಲೆ ಸಿ ಕಾಲ್ ಯಾವಾಗ ಕೊಟ್ಟಿರೋದು, ಮಾರ್ನಿಂಗ್, ನೀವು ಟೈಮ್ ನೋಡ್ಕೋಬೋದು, ಮಾರ್ನಿಂಗ್ ಏಳು ಗಂಟೆ ಇಪ್ಪತ್ತು ನಿಮಿಷ, ಅಂದರೆ ಮಾರ್ಕೆಟ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಕಾಲ್ ಕೊಟ್ಟಿರೋದು ಏಳು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ನೀವು ನೋಡ್ಕೋಬೋದು. ಆಮೇಲೆ ಏನು ಮಾಡಿದ್ವಿ, ಪಿ ಕಾಲ್ ಮಾರ್ಕೆಟ್ ಸ್ಟಾರ್ಟ್ ಆಯಿತು, ಗ್ಯಾಪ್ ಅಪ್ ಓಪನ್ ಆಯಿತು. ಇಲ್ಲಿ ನೋಡಿ ಗ್ಯಾಪ್ ಅಪ್ ಓಪನ್ ಆಯಿತು, ವೆರಿ ಗುಡ್. ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡಬೇಕು, P E call fifty minutes close ಆಯಿತು, focus on fifty minutes candle, ಇದು ಟ್ರಿಗರ್ ಆಯಿತು. ಟಾರ್ಗೆಟ್ಗೆ just five points ten point miss ಆಯಿತು. ಅಲ್ಲಿ ಒಂದು ಮೆಸೇಜ್ ಮಾಡಿದ್ದೆ, maintain strong T S L, ಕೆಳಗಡೆ ನಮ್ಮ ಸಪೋರ್ಟ್ ಇದೆ, ಅದು ಬ್ರೇಕ್ ಆದರೆ ಮಾತ್ರ ಫಾಲ್ ಬರುತ್ತೆ, ಅಲ್ಲಿವರೆಗೂ ನೀವು ಟಿ ಎಸ್ ಎಲ್ ಮೇಂಟೈನ್ ಮಾಡಿ ಅಂತ. ನೆಕ್ಸ್ಟ್ ಅಲ್ಲಿಂದ focus on C E, okay, ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಫೋಕಸ್ ಆನ್ ಸಿ ಇ. ನಿಫ್ಟಿಯಲ್ಲಿ ಒಂದು ಕಾಲಿತ್ತು, ಎಲ್ಲ calls target done, okay, complete target done. ನೀವು ನೋಡ್ಕೋಬೋದು, ನಿಫ್ಟಿ ಅನ್ನೋದು ಒನ್ ಸೆವೆಂಟಿಯಿಂದ ಟೂ ಏಯ್ಟಿಗೆ ಹೋಯಿತು. ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಒನ್ ಸಿಕ್ಸ್ಟಿ ಪಾಯಿಂಟ್ಸ್ ಬಂತು. ಎರಡೂ ಸಿ ಕಾಲ್ಗಳು ನಮಗೆ ಪ್ರಾಫಿಟ್ ಬಂತು. ಕ್ಲಿಯರ್? Okay, done. ಇವಾಗ ಹೋಮ್ವರ್ಕ್, ನಾಳೆ ಹೋಮ್ವರ್ಕ್ ಮಾಡಬೇಕು, ನಾವು ರೆಡಿ ಇದ್ದೀವಿ ಸರ್, ಹೋಮ್ವರ್ಕ್ ಕೊಡಿ. ಪ್ಲಸ್ ಇನ್ನೊಂದು, ಇವಾಗ ಲೈವ್ ಮಾಡಿದ್ವಲ್ಲ, ಮೀಟಲ್ಲಿ ಒಂದು ಕ್ಲಾಸ್ ಹೇಳಿದೆ, ಮಾತಾ ಅದ್ರ ಬಗ್ಗೆ ಮಾತಾಡಿದ್ವಲ್ಲ, ಅದರಲ್ಲಿ ಕೂಡ ಹೇಳಿದೆ ಮಧ್ಯಾಹ್ನ ಮೇಲೆ ಪಿ ಇ ಕಾಲ್ ಅಪ್ಡೇಟ್ ಮಾಡ್ತೀನಿ ಅಂತ. ಬಟ್ ಯಾರು ನೇಮ್ ನೇಮ್ ಮೆನ್ಷನ್ ಮಾಡಿರಲಿಲ್ಲ. ಓಕೆ, ನೋ ಪ್ರಾಬ್ಲಮ್. ನೋಡಿ, ಮಧ್ಯಾಹ್ನ ಮೇಲೆ ಪಿ ಇ ಬಂದಿದೆಯಾ ಇಲ್ಲ ಒಂದು ಸತಿ ನೋಡ್ಕೊಳ್ಳಿ. ನಾನು ಹೇಳಿದ್ದೆ ಮಧ್ಯಾಹ್ನ ಮೇಲೆ ಪಿ ಇ ಕೊಡ್ತೀನಿ, ಮಧ್ಯಾಹ್ನ ಮೇಲೆ ಪಿ ಇ ನೋಡೋಣ ಅಂತ, ಯಾರು ಮೆನ್ಷನ್ ಮಾಡಿರಲಿಲ್ಲ. ನೋ ಪ್ರಾಬ್ಲಮ್. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರ ಹೆಸರು ಕಳಿಸಿ, ನಾವೇನು ಡಿಸ್ಕಷನ್ ಮಾಡಿದ್ವಿ ಅದ್ರ ಬಗ್ಗೆ. ಈ ವಿಡಿಯೋದಲ್ಲಿ ಆ ಟಾಪಿಕ್ ಬೇಡ. ಈಗ ಹೋಮ್ವರ್ಕ್ ಹೋಮ್ವರ್ಕ್ ಏನು ಮಾಡಬೇಕು, ಸೆಲ್ಫಿ ವಿಡಿಯೋ ಇದು ನಿಮಗೆ ಕೇಳೋಕ್ಕೆ ಹೊಸದಾಗಿ ಫ್ರೆಶ್ ಆಗಿರ್ಬೋದು, ಹೊಸ ಕಾನ್ಸೆಪ್ಟ್ ಅನಿಸ್ಬೋದು, ಬಟ್ ನಾವು ಹಿಂಗೆ ಮಾಡಿ ಬಂದಿರೋದು, ನಮಗೆ ಕಲಿಸಿರೋದು ಕೂಡ ಹಿಂಗೆ. ಬೇಕಾದರೆ ನಾನು ಪ್ಲೇ ಮಾಡ್ತೀನಿ ಒಂದು ಸತಿ, ನೋಡ್ಕೊಳ್ಳಿ
కావాలి. ఇంట్రెస్ట్ లేనోడు వద్దే వద్దు, హ్యాపీ తిట్టుకుంటావా తిట్టు
ನೋಡ್ಕೊಳ್ಳಿ ನಾವು ಹೆಂಗೆ ಮಾಡಿದ್ವಿ ಸೆಲ್ಫಿ ವಿಡಿಯೋ ತೋರಿಸ್ತೀವಿ.
ఏమన్నా, బట్ నాకు ఇంట్రెస్ట్ ఉన్న క్యాండిడేట్స్ కావాలి. Compulsory twenty one days challenge accept చేయాలంటే మాత్రం సెల్ఫీ వీడియో మోమాటం లేకుండా చెప్తాను. సెల్ఫీ వీడియో నేను వీడియో చూపించి తిడతా భయ్, ముందే చెప్తాను, వీడియో చూపించి తిడతా, గుర్తుపెట్టుకోండి. దానికి రెడీ అయితేనే వీడియో ఇవ్వండి, దానికి రెడీ అయితేనే రండి. వామ్మో వాడు చూస్తాడేమో వీడియో చూస్తాడు రాకండి, హ్యాపీ. సగం మంది రాకపోవడమే నాకు కావాలి. సక్సెస్ కావాలా ఇలానే వస్తుంది, సక్సెస్ కాబట్టి ఇలానే వస్తుంది.
ಕೇಳಿಸ್ಕೊಂಡ್ರಲ್ಲ selfie video. Okay, selfie video ಇದು ಇದ್ರ ಇದು ಏನು ಮಾಡಬೇಕು ಹೆಂಗೆ ಮಾಡಬೇಕು ಹೇಳ್ತೀನಿ. ಅದ್ರ ಟೈಮಿಂಗ್ಸ್ ಕೂಡ ಹೇಳ್ತೀನಿ, ನೋಡ್ಕೊಳ್ಳಿ ಯಾವ ಥರ ಅಂತ. ಆ ಸೆಲ್ಫಿ ವಿಡಿಯೋ ಟೈಮಿಂಗ್ಸು ಮಾರ್ಕೆಟ್ ಬಗ್ಗೆ ಎಲ್ಲ ನಮ್ಮ ಸಾರ ಹೇಳ್ತಾರೆ, ನೀವೇ ಕೇಳಿಸ್ಕೊಂಬಿಡಿ, ಅದ್ರ ಪ್ರಕಾರನೇ ಕಳಿಸ್ಬಿಡಿ ಸಾಕು.
ఎప్పటి వరకు రావాలి? రాత్రి ఎనిమిదింటి లోపు వచ్చిన వీడియోలు మాత్రమే నేను కౌంట్ చేస్తా. స్టాక్ మార్కెట్ క్లోజ్ అయ్యేది మధ్యాహ్నం మూడున్నరకి, నాలుగింటికి అనుకుందాం, అరగంట రెస్ట్ తీసుకుందాం అనుకున్నాం. మీ దగ్గర నాలుగు గంటల టైం ఉంది, నాలుగు గంటలు మీరు ఖచ్చితంగా వీడియో పంపించగలరు. ఇప్పుడు నాకు రెండో విషయం వస్తుంది, సార్ నేను ఎంప్లాయీని, మరి నేను పంపలేను కదా, కమోడిటీ మీద పంపండి. కమోడిటీ మీద కూడా పంపలేరా? రాత్రి పన్నెండు వరకు ఉంటుంది కదా. కమోడిటీ మార్కెట్ పంపే వాళ్ళు పొద్దున్న ఎనిమిదింటిలో పంపాలి. ఈక్విటీ అంటే మన ఎన్ఎస్సి బిఎస్సి మార్కెట్ పంపేవాళ్ళు సాయంత్రం ఎనిమిదింట్లో పంపాలి. అవే నేను కన్సిడర్ చేస్తా. ఒకవేళ సెల్ఫీ వీడియో రాకపోతే నేను నిర్దాక్షిణ్యంగా twenty twenty one days challenge నుంచి మిమ్మల్ని నేను తీసేస్తా. మొహమాట లేకుండా చెప్తున్నా, తీసేస్తా. ఓకే, మీరు డిస్లైక్ చేసుకోండి, మీరు బ్యాడ్ కామెంట్ చేసుకోండి, మీరు రివ్యూ ఇచ్చుకోండి, ఏమైనా చేసుకోండి, నేను తీసేస్తా. మొహమాట లేకుండా చెప్తాను. రైట్, సెల్ఫీ వీడియో ఎప్పటి వరకు రావాలి? మామూలుగా నిఫ్టీ ఎన్ఎస్సి అండ్ బిఎస్సి అయితే ఈవినింగ్ ఎయిట్ పిఎం లోపు రావాలి. ఎయిట్ పిఎం ఎయిట్ పిఎం అంటే ఎయిట్ పిఎంఏ. ఒక్క నిమిషం అటు వచ్చినా నేను యాక్సెప్ట్ చేయను, నేను చెయ్యనంటే చేయను, మొహమాటమే లేదు. బందేండి చూద్దాం. నువ్వు
ಕೇಳಿಸ್ಕೊಂಡ್ರಲ್ಲ ಸೆಲ್ಫಿ ವಿಡಿಯೋ, ಪ್ರತಿಯೊಬ್ಬರು ಸೆಲ್ಫಿ ವಿಡಿಯೋ ಕಳಿಸ್ಬೇಕು. ಅದು ಕೂಡ ಸಾಯಂಕಾಲ ಎಂಟು ಗಂಟೆ ಒಳಗಡೆ, ಏಯ್ಟ್ ಪಿ ಎಮ್ ಒಳಗಡೆ ಕಳಿಸ್ಬೇಕು. ಅದಕ್ಕೆ ಮೇಲೆ ಬಂದರೆ ನಾನು ನೋಡಲ್ಲ, ನೀವು ಕಳಿಸಿ ವೇಸ್ಟು. ಓಕೆ, ಅದ್ರೊಳಗಡೆ ಕಳಿಸ್ಬೇಕು, ಏಯ್ಟ್ ಪಿ ಎಮ್ ಒಳಗಡೆ ಕಳಿಸ್ಬೇಕು. ಇವಾಗ ಸೆಲ್ಫಿ ವಿಡಿಯೋ ಅಂದರೆ ಏನು ಸರ್? ಸೆಲ್ಫಿ ವಿಡಿಯೋ ನಾವು ಹೆಂಗೆ ಮಾಡಬೇಕು? ನಿಮ್ಮ ಕ್ಯಾಮ್ರಾನ, ಫೋನ್ ಕ್ಯಾಮ್ರಾ ಆನ್ ಮಾಡಿ, ನಿಮ್ಮ ಸೆಲ್ಫಿ ಕ್ಯಾಮ್ರಾ ಆನ್ ಮಾಡಿ, ಅದರಲ್ಲಿ ವೀಡಿಯೋ ಆಪ್ಷನ್ ಪ್ರೆಸ್ ಮಾಡಿ, ನಿಮ್ಮ ಮುಂದೆ ಇಟ್ಕೊಂಡು ನಾಳೆ ಮಾರ್ಕೆಟು ಮೇಲೆ ಹೋಗುತ್ತಾ ಕೆಳಗಡೆ ಹೋಗುತ್ತಾ, ಅಂದರೆ ಮಾರ್ಕೆಟ್ ಅಪ್ ಸೈಡ್ ಹೋಗುತ್ತಾ ಡೌನ್ ಸೈಡ್ ಹೋಗುತ್ತಾ. ಅಪ್ ಸೈಡ್ ಹೋಗುತ್ತಂದರೆ ಯಾ ಏನು ಪಾಯಿಂಟ್ಸ್ ಮೇಲೆ ಅಪ್ ಸೈಡ್ ಹೋಗುತ್ತೆ, ಡೌನ್ ಸೈಡ್ ಹೋಗ್ತಾ ಇದೆ ಅಂದರೆ ಏನು ಪಾಯಿಂಟ್ಸ್ ಮೇಲೆ ಡೌನ್ ಸೈಡ್ ಹೋಗುತ್ತೆ. ಇವು three to five points explain ಮಾಡಬೇಕು ನೀವು. ಐದು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಬೇಕು. ನೀವು ಅಪ್ ಸೈಡ್ ಹೋದರೆ ನಿಮ್ಮ ಸಪೋರ್ಟ್ ರೆಸಿಸ್ಟೆನ್ಸ್ ಏನು, ಡೌನ್ ಸೈಡ್ ಹೋದರೆ ನಿಮ್ಮ ಸಪೋರ್ಟ್ ರೆಸಿಸ್ಟೆನ್ಸ್ ಏನು, ಇವೆರಡು ಇದು support resistance plus up side down side ಹೋಗೋದಕ್ಕೆ ಕಾರಣಗಳು. ಆ ವಿಡಿಯೋ ಮುಂದೆ ಕುತ್ಕೊಂಡು ನೀವು ಹೇಳಬೇಕು, ಹೇಳಿ ಆ ವಿಡಿಯೋನ ಸೆಂಡ್ ಮಾಡಬೇಕು. ನೀವು ಟೆಲಿಗ್ರಾಮ್ಗಾದರೂ ಮಾಡಿ, ಗ್ರೂಪಲ್ಲೂ ಚಾಟ್ ಗ್ರೂಪ್ ಅಂತಿದೆಯಲ್ಲ ಅದರಲ್ಲಾದರೂ ಹಾಕಿ, ಇಲ್ಲ ಗ್ರೂಪಲ್ಲಿ ಹಾಕ್ತಾರೆ ಸರ್ ನಾವು ವೀಡಿಯೋ ನಾವು ನಾವೆಲ್ಲರೂ ನೋಡ್ತಾರೆ ಸರ್ ಅಂದರೆ ಪ್ರಾಬ್ಲಮ್ ಇಲ್ಲ, ನನ್ನ ನಂಬರ್ ಕೂಡ ಸೆಂಡ್ ಮಾಡಿ. ಇಲ್ಲ ನಮ್ಮ ಸಾರ್ ಹೇಳ್ದಂಗೆ ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅಂದರೆ ಬರಬೇಡಿ. ಯಾಕಂದರೆ ಇಂಟ್ರೆಸ್ಟ್ ಇರೋರು ಮಾತ್ರ ಬರಬೇಕು ನನಗೆ. ಇದು ಹೇಳಿ ಎಪ್ಪತ್ತು ಜನ ಯಾರ ಹೆಸರು ಕೊಟ್ಟಿದ್ದೀರಿ, ಇವತ್ತು ಇವಾಗ ಒಬ್ಬರು ಕೊಟ್ಟರು ಪ್ರವೀಣ್ ಅಂತ, ಎಪ್ಪತ್ತೊಂದು ಜನ ಹೆಸರು ಕೊಟ್ಟಿದ್ದೀರಾ, ಫ್ರೀಯಾಗೆ ಮಾಡ್ತಾರೆ ಅದು. ಎಪ್ಪತ್ತೊಂದು ಜನ ವೀಡಿಯೋಸು ನಾನು ನೋಡಬೇಕು, ರೈಟ್? ಎಪ್ಪತ್ತೊಂದು ಜನ ಮೈಂಡ್ ಸೆಟ್ಟು ನನಗೆ ಅರ್ಥ ಆಗಬೇಕು, ಇವರು ಯಾವ ಸ್ಟೇಜಲ್ಲಿದ್ದಾರೆ, ಮಾರ್ಕೆಟ್ ಯಾವ ಥರ ನೋಡ್ತಾರೆ ನನಗೆ ಗೊತ್ತಾಗಬೇಕು. ಅದಕ್ಕೆ ವೀಡಿಯೋ ಎಪ್ಪತ್ತೊಂದು ಜನ ನೋಡಬೇಕು. ಒಂದು ದಿನ ಬಂದು ಎರಡು ದಿನ ಬಂದು ಮೂರನೇ ದಿವಸ ಬಂದಿಲ್ಲ ಅಂದರೆ no doubt it's clear, remove ಮಾಡಾಕ್ತೀನಿ ನಾನು. ಓಕೆ, ಇಂಟ್ರೆಸ್ಟ್ ಅವ್ರು ಇಪ್ಪತ್ತೊಂದು ದಿವಸ ಕೂಡ ಒಂದು ದಿವಸ ಮಿಸ್ ಆಗ್ದಿರ ಕಳ್ಸೋಕ್ಕೆ ಇಂಟ್ರೆಸ್ಟ್ ಯಾರಿಗಿದೆ ಇವರು ಮಾತ್ರ ವೀಡಿಯೋ ಮಾಡಿ ಕಳಿಸಿ. ಇಂಟ್ರೆಸ್ಟ್ ಇಲ್ಲ ಅಂದವರು ನೀವು ಕಳಿಸ್ಲೇಬೇಡಿ, ಯಾಕಂದರೆ ನನಗೆ ಒಬ್ಬ ಬಂದರೆ ಕೂಡ I am happy. Okay, selfie video ಬರಬೇಕು, ಸಾಯಂಕಾಲ ಎಂಟು ಗಂಟೆ ಒಳಗಡೆ ಬರಬೇಕು. ನೀವು ಬೈ ಮಾಡ್ತೀರಾ ಸೆಲ್ ಮಾಡ್ತೀರಾ ಅನ್ನೋದು ಬರಬೇಕು. ಬೈ ಮಾಡಬೇಕಂದ್ರೆ ಏನು ರೀಸನ್ ಮೇಲೆ ಬೈ ಮಾಡ್ತೀರಾ, ಅದಕ್ಕೆ ಟೆಕ್ನಿಕಲಾಗಿ ಏನು ಪಾಯಿಂಟ್ಸು, ಅದಕ್ಕೆ ಸಪೋರ್ಟ್ ರೆಸಿಸ್ಟೆನ್ಸ್ ಏನು. ಇದು ಏನಕ್ಕೆ ಹೇಳ್ತಾ ಇದ್ದೀವಿ ಈ ಥರ ಅಂದರೆ, ನೀವು ಸ್ಟಾಕ್ ಮಾರ್ಕೆಟಲ್ಲಿ ಯಾವ ಸ್ಟೇಜಲ್ಲಿದ್ದೀರಾ ಅಂತ ನಿಮ್ಮ ಮೈಂಡ್ ಸೆಟ್, ನೀವು ಯಾವ ಥರ ಯೋಚನೆ ಮಾಡ್ತೀರಾ ಅಂತ ನೀವು ಎಕ್ಸ್ಪ್ಲೈನ್ ಮಾಡೋದ್ರ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ, ಓ ಇವ್ರು ಈ ಸ್ಟೇಜಲ್ಲಿದ್ದಾರೆ, ಇವ್ರು ಈ ಥರ ಮಾರ್ಕೆಟ್ನ ಥಿಂಕ್ ಮಾಡ್ತಾ ಇದ್ದಾರೆ, ಇವ್ರು ಈ ದಾರಿಯಲ್ಲಿದ್ದಾರೆ ಅಂತ ಕ್ಲಿಯರಾಗಿ ಅರ್ಥ ಆಗುತ್ತೆ. ಆಗ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಇವರಿಗೆ ಅನ್ನೋದು ಒಂದು ಕ್ಲಾರಿಟಿ ಬರುತ್ತೆ. ಓಕೆ, ಈ ವಿಡಿಯೋದಲ್ಲಿ ಈ ಎಪ್ಪತ್ತು ಜನದಲ್ಲಿ ಮೂರು ಕ್ಯಾಟಗಿರಿ, ಇನ್ನೊಬ್ಬರು ಇವಾಗ ಎಪ್ಪತ್ತೆರಡು ಇಂಟ್ರೆಸ್ಟೆಡ್. ಓಕೆ, ಈ ಎಪ್ಪತ್ತೆರಡು ಜನದ ಸೆವೆಂಟಿ ಟೂ ಪರ್ಸೆಂಟಲ್ಲಿ ಪರ್ಸನ್ಸಲ್ಲಿ ತ್ರೀ ಕ್ಯಾಟಗಿರಿ ಇರುತ್ತೆ. ಒಂದು ಬೇಸಿಕ್ ಬಿ ಎ ಎಸ್, ಇನ್ನೊಂದು ನಾರ್ಮಲ್ ಅಲ್ಪ ಸ್ವಲ್ಪ ಗೊತ್ತಿರ್ತಾರಲ್ಲ ಅವರು, ಇನ್ನೊಂದು ಅಡ್ವಾನ್ಸ್. ಈಗ ನೀವು ಕಳಿಸೋ ವೀಡಿಯೋದ್ರ ಮೇಲೆ ಆ ವೀಡಿಯೋ ನೋಡಿದ ತಕ್ಷಣ ಗೊತ್ತಾಗುತ್ತೆ ನೀವು ಬೇಸಿಕ್ಕಲ್ಲಿದ್ದೀರಾ, ನಾರ್ಮಲಲ್ಲಿದ್ದೀರಾ, ಅಡ್ವಾನ್ಸಲ್ಲಿದ್ದೀರಾ ಅಂತ. ಇವತ್ತಿಂದ ಸ್ಟಾರ್ಟ್ ಮಾಡಿ ಡೇ ಒನ್ ಸ್ಟಾರ್ಟ್ ಮಾಡುವಾಗ ಹೇಳಬೇಕು, ಸರ್ my name is, ಇವಾಗ ನನ್ನ ವೀಡಿಯೋ ಬರುತ್ತಲ್ಲ ಪ್ರತಿಯೊಬ್ಬರು ನನ್ನ ಮೇನ್ ರೂಪಲ್ಲಿ ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ, hi sir my name is Charan ಅಂತೇಳಿ ಸ್ಟಾರ್ಟ್ ಮಾಡಿ, ಅಲ್ಲಿಂದ ನಾನು ನಾಳೆ ಏನು ಮಾಡ್ತೀನಿ, ನನ್ನ ಸಪೋರ್ಟ್ ಏನು, ನನ್ನ ರೆಸಿಸ್ಟೆನ್ಸ್ ಏನಂತ ಮೇನ್ ಗ್ರೂಪಲ್ಲಿರೋ ಪ್ರತಿಯೊಬ್ಬರು ಒಂದು ದಿನ ಮಿಸ್ ಆಗ್ತಿದ್ದಾಗ ನನ್ನ ವೀಡಿಯೋ ನೋಡ್ತಿರ್ತಾರೆ. ಸೇಮ್ ನಿಮಗೆ ಸ್ಕ್ರೀನ್ ಇದೆ, ಲ್ಯಾಪ್ಟಾಪ್ ಇದೆ ಅಂದರೆ ಪರವಾಗಿಲ್ಲ, ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ಕಳಿಸಿ. ಇಲ್ಲ ಸರ್ ನಮ್ಮ ಹತ್ರ ಸ್ಕ್ರೀನ್ ಇಲ್ಲ ಅಂದರೆ ಮೊಬೈಲಲ್ಲಿ ಸೆಲ್ಫಿ ವಿಡಿಯೋ ಮಾಡಿ ಕಳಿಸಿ. ಓಕೆ, ಎರಡೂ ಮಾಡಿ ಕಳಿಸಿ. ಈವ್ನಿಂಗ್ ಎಂಟು ಗಂಟೆ ಒಳಗಡೆ ಕಳಿಸಿ. ಇದು ಟ್ವೆಂಟಿ ಒನ್ ಡೇಸ್ ಕಂಪ್ಲೀಟ್ ಬರಲೇಬೇಕು. ಒಂದು ದಿನ ಸಿಂಗಲ್ ಡೇ ಮಿಸ್ ಆದರೂ ಕೂಡ ನೀವು ಡಿಸ್ಕ್ವಾಲಿಫೈ ಆಗೋಗಿ ನಮ್ಮ ಸಾರ್ ಹೇಳ್ದಂಗೆ ನೀವು ಬೈಕೊಂಡ್ರು I don't care, ನೀವು ಏನು ಮಾಡಿಕೊಂಡ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ಇಂಟ್ರೆಸ್ಟ್ ಇರೋರು ಮಾತ್ರ ಬರಬೇಕು. ಎಪ್ಪತ್ತೆರಡು ಜನದಲ್ಲಿ ಇಪ್ಪತ್ತೊಂದು ದಿವಸದಲ್ಲಿ ಸೆವೆಂಟಿ ಟು ಮೆಂಬರ್ಸ್ ಇದ್ದಾರೆ. ಈ ಟ್ವೆಂಟಿ ಒನ್ ಡೇಸ್ ಚಾಲೆಂಜಲ್ಲಿ ನನಗೆ ಹತ್ತು ಜನ ಫಿಲ್ಟರ್ ಆದರೆ ಕೂಡ ಸಾಕು. ನಾನು ಅವ್ರನ್ನೇ ಟ್ರೈನ್ ಮಾಡ್ತೀನಿ, ಅವ್ರು ಹತ್ತು ಜನ ಸಕ್ಸಸ್ ಆದರೆ ಕೂಡ ಸಾಕು. ಓಕೆ, ಇದು ಹೋಮ್ವರ್ಕ್, ಇವತ್ತಿಂದ ಸ್ಟಾರ್ಟ್ ಆಗೋ ಹೋಮ್ವರ್ಕ್. ಈಗ ನೆಕ್ಸ್ಟು ನಾಳೆಗೆ ಏನು ಮಾಡಬೇಕು? ಲೆವೆಲ್ಸ್ ರಿಮೂವ್ ಮಾಡಿ. ಓಕೆ, ಈಗ ಮಾರ್ಕೆಟ್ ಆಫ್ ಆಗೋಗಿದೆ. ನಾಳೆಗೆ ಏನು ಮಾಡಬೇಕು? ತುಂಬ ಸಿಂಪಲ್. ಮಾರ್ಕೆಟ್ ಫ್ಲ್ಯಾಟ್ ಓಪನ್ ಆಗಲಿ, ಗ್ಯಾಪ್ ಅಪ್ ಓಪನ್ ಆಗಲಿ, ಕರೆಕ್ಷನ್ ಬರೋವರೆಗೂ, ಈ ಝೋನ್ ಕರೆಕ್ಷನ್ ಬರೋವರೆಗೂ ಆರಾಮಿರಿ. ಕರೆಕ್ಷನ್ ಬಂದಮೇಲೆ ಇಲ್ಲಿಂದ fifty minutes time frame use ಮಾಡಿಕೊಂಡು ಬೈ ಕಡೆ ಪ್ಲ್ಯಾನ್ ಮಾಡಿ. ಕರೆಕ್ಷನ್ ಬಂದಿಲ್ಲ ಮೇಲೆ ಹೋಯ್ತಂದರೆ ಇಲ್ಲಿಂದನೂ fifty minutes time frame use ಮಾಡ್ಕೊಂಡು ನೀವು ಸೆಲ್ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಓಕೆ, ಇದು bank Nifty same levels. Selfie ವಿಡಿಯೋದಲ್ಲಿ ಕೂಡ ನಿಮ್ಮ ಲೆವೆಲ್ಸ್ ಅನ್ನೋದು ಹಿಂಗೆ ಇರಬೇಕು. ಓಕೆ, ಇದು bank Nifty. Nifty Nifty resistance ಅನ್ನೋದು ಮಾತ್ರ ಚೇಂಜ್ ಆಗುತ್ತೆ, ಆಲ್ ಟೈಮ್ ಹೈಗೆ ಹೋಗುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನು ಚೇಂಜ್ ಆಗಲ್ಲ. ನಿಫ್ಟಿ ಇದ್ರ ಲೋ ಬ್ರೇಕ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಸೆಲ್ ಪ್ಲಾನ್ ಮಾಡ್ಕೋಬೋದು. ಇಲ್ಲೊಂದು ಸಪೋರ್ಟ್ ಇದೆ, ನೋ ಪ್ರಾಬ್ಲಮ್. ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಸೆಲ್ ಮಾಡಿ, ಯಾಕಂದರೆ ಹೈಯರ್ ರೇಂಜಲ್ಲಿದೆ. Profit booking candle expected. Buy ಮಾಡಬೇಕಂದ್ರೆ ಮಾತ್ರ ಚಾರ್ಟ್ ಇಲ್ಲದೇ ಇರೋ ಜಾಗಕ್ಕೆ ಹೋಗ್ತಾ ಇದೆ ಮಾರ್ಕೆಟ್, ಅಂದರೆ ಇದ್ರ ಮೇಲೆ ಚಾರ್ಟೇ ಇಲ್ಲ, ಇಲ್ಲಿ ರೆಸಿಸ್ಟೆನ್ಸ್ ಲೆವೆಲ್ಸ್ ಕೂಡ ಏನೂ ಇಲ್ಲ. ಇದ್ರ ಮೇಲೆ ಬಂದರೆ ಮಾತ್ರ ನೀವು ಬೈ ಕಡೆ ಪ್ಲಾನ್ ಮಾಡಬೇಕು, ಬಿಟ್ಟರೆ ಇಲ್ಲೆಲ್ಲಿ ಬೈ ಮಾಡಬಾರ್ದು. ಇಲ್ಲಿ ಸೆಲ್ ಮಾಡಿ, ಇದೊಂದು ಝೋನ್ ಥರ ಕ್ರಿಯೇಟ್ ಆಗಿದೆ ನೋಡಿ. ಓಕೆ, ಈ ಝೋನಲ್ಲಿ ಟ್ರೇಡ್ ಮಾಡಬಾರ್ದು. ಇದ್ರ ಮೇಲೆ ಹೋದರೆ ಬೈ ಮಾಡಿ, ಇದ್ರ ಕೆಳಗಡೆ ಬಂದರೆ ಸೆಲ್ ಕಡೆ ಪ್ಲಾನ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ಪ್ರಕಾರ. ಪ್ಲಸ್ ಇನ್ನೊಂದು ಸರ್, ನೀವು ಸೆಲ್ಫಿ ವಿಡಿಯೋ ಮಾಡ್ತಾಯಿದ್ದೀರಾ, ನಿಮ್ಮ ಸಾರ್ ಬಗ್ಗೆ ಹೇಳಿ ಸರ್, ನೀವು ಹೆಂಗೆ ಕಲ್ತ್ಕೊಂಡ್ರಿ ಸರ್ ಅಂತ ನನಗೆ ಸ್ವಲ್ಪ ಜನ ಕಸ್ ಕಾಮೆಂಟ್ಸ್ ಮಾಡಿದರು, ಮೆಸೇಜ್ ಮಾಡಿದರು. ನಿಮ್ಗೊಂದು ಹೇಳ್ತೀನಿ, ನೀವು ಹೆಂಗೆ ಕಲ್ತ್ಕೊಂಡ್ರಿ ಸರ್ ಅಂದರೆ ನಾನು ಇಂಟ್ರೆಸ್ಟ್ ಹೇಳ್ತೀನಿ, ಜಸ್ಟ್ ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ಈಗ ನಾವು ಗ್ರೂಪಿಂದ ರಿಮೂವ್ ಮಾಡಿದ್ವಲ್ಲ, ಅವರು ತ್ರೀ ಡೇಸ್ ಬ್ಯಾಕ್ ಒಂದು ಮೆಸೇಜ್ ಮಾಡಿದರು, ಯಾರೋ ಒಬ್ರು ಅನ್ನೋನ್ ಪರ್ಸನ್ ಒಂದು ಮೆಸೇಜ್ ಮಾಡಿದರು, ಸರ್ ನನಗೆ ಈ ಡೌಟ್ ಇದೆ. ಓಕೆ, ನೆಕ್ಸ್ಟ್ ಫೈವ್ ಮಿನಿಟ್ಸಲ್ಲಿ ಅವರು ಹಲೋ ಈ ಡೌಟ್ ಇದೆ, ಅಲ್ಲಿ ಸಾರಿಲ್ಲ. ಓಕೆ, ನೆಕ್ಸ್ಟು ಹಲೋ ಅಷ್ಟೇ. ಅಂದರೆ ಅವ್ರಿಗೆ ಇನ್ನೊಬ್ರು ಇಂಟ್ರೆಸ್ಟೆಡ್ ಅಂದರೆ ಅವ್ರಿಗೆ ಇನ್ನು ಐದು ನಿಮಿಷ ವೆಯ್ಟ್ ಮಾಡೋಕ್ಕೂ ಪೇಷನ್ಸ್ ಇಲ್ಲ. ಅರ್ಥ ಆಯ್ತಾ? ಐದು ನಿಮಿಷ ವೆಯ್ಟ್ ಮಾಡೋಕ್ಕೂ ಪೇಷನ್ಸ್ ಇಲ್ಲ. ಅವ್ರಿಗೆ ಹೇಳಿದ ತಕ್ಷಣ ನಾವು ಆನ್ಸರ್ ಮಾಡಿಬಿಡ್ಬೇಕು. ಕ್ಲಿಯರ್? ಅದು ರೆಸ್ಪೆಕ್ಟ್ ಕೊಡೋದು ಬಿಡೋದು ಅವರು ಅದು ಸ್ವಂತ ವಿಚಾರ, ಅದು ಬಿಟ್ಬಿಡಿ. ಪೇಷನ್ಸ್ ಅನ್ನೋದು ಐದು ನಿಮಿಷ ಕೂಡ ಇಲ್ಲ. ನಾನು ಹೇಳ್ತೀನಿ ನೋಡಿ, ನೀವು ಹೆಂಗೆ ಕಲ್ತ್ಕೊಂಡ್ರಿ ಸರ್ ನಾನು ಹೇಳ್ತೀನಿ, ಲೈವ್ ತೋರಿಸ್ತೀನಿ ನೋಡಿ ನಂದು, ನೀವು ನೋಡ್ಕೊಳ್ಳಿ.
ಇದು ಪ್ರತಿದಿನ ಇರುತ್ತೆ. ಓಕೆ, ನೇಮ್ಸ್ ಮಾತ್ರ ಸೆವೆಂಟಿ ಫೈವ್ ಆಗಿದೆ, ಪ್ರತಿದಿನ ಇರುತ್ತೆ. ನೀವು ನೋಡ್ಕೋಬೋದು. ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವಿ ಅಂದರೆ ಅಲ್ಲಿಂದ ನೀವು ನೋಡ್ಕೊಳ್ಳಿ. ಗುಡ್ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿ. ಇದು ಸೆಲ್ಫಿ ವಿಡಿಯೋ ನಂದು, ಇದು ನಂದು ನೋಟ್ಸ್, ಇದು ನಂದು ಪ್ಯಾಟ್ರನ್, ಇದು ನನ್ನ ಟಾರ್ಗೆಟ್. ಈ ಥರ ಪ್ರತಿದಿನ ಇರುತ್ತೆ, ನೀವು ನೋಡ್ಕೊಳ್ಳಿ. ನಾನು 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 ನಿಮ್ಮ ಥರ ನಮ್ಮ ಸಾರ್ಗೆ ಅಪ್ಡೇಟ್ ಮಾಡ್ತೀನಿ. ನೀವು ಐದು ನಿಮಿಷ ರಿಪ್ಲೈಗೆ ವೆಯ್ಟ್ ಮಾಡೋಕ್ಕಾಗಲ್ಲ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಇದರಲ್ಲಿ ಒಂಬತ್ತು ತಿಂಗಳಾಗಿದೆ ರಿಪ್ಲೈ ಬಂದು ನನಗೆ. ಓಕೆ, ನೈನ್ ಮಂತ್ಸ್ ಆಗಿದೆ ನಂದು ಮೆಸೇಜ್ ನಮ್ಮ ಸಾರ್ ನೋಡಿ ಕೂಡ. ಇಲ್ಲಿ ನೋಡಿಕೊಂಡ್ರೆ ನೀವು ಸಿಂಗಲ್ ಟಿಕ್ ಇರುತ್ತೆ, ನೋಡ್ಕೋಬೋದು. ಎಲ್ಲ ಮೆಸೇಜ್ಗೂ ಸಿಂಗಲ್ ಟಿಕ್ ಇರುತ್ತೆ. ನೈನ್ ಮಂತ್ಸ್ ಆಗಿದೆ, ಬಟ್ ಯಾವ ದಿನನೂ ಗುಡ್ ಮಾರ್ನಿಂಗ್ ಮಿಸ್ ಆಗಿಲ್ಲ. ಮಾರ್ಕೆಟ್ ಓಪನ್ ಆಗಿ ಗ್ಯಾಪ್ ಅಪ್ ಓಪನ್ ಆಗುತ್ತಾ, ಗ್ಯಾಪ್ ಡೌನ್ ಓಪನ್ ಆಗುತ್ತಾ ಮಿಸ್ ಆಗಿಲ್ಲ. ನಾನು ಏನು ಪ್ಯಾಟರ್ನ್ ಅಪ್ಲೈ ಮಾಡ್ತಾಯಿದ್ದೀನಿ ಮಿಸ್ ಆಗಿಲ್ಲ. ಟಾರ್ಗೆಟ್ ಏನು ಮಿಸ್ ಆಗಿಲ್ಲ. ಆವತ್ತು ಸಾಯಂಕಾಲ ನಂದು ನೋಟ್ಸ್, ನಾಳೆ ಬೈ ಕಡೆ ಇರಬೇಕಾ ಸೆಲ್ ಕಡೆ ಇರಬೇಕಾ ಈ ಥರ ನೋಟ್ಸ್ ಬರಿತೀನಿ, ಅದು ಮಿಸ್ ಆಗಿಲ್ಲ. ಅದ್ರ ಕೆಳಗಡೆ ನನ್ನ ಸೆಲ್ಫಿ ವಿಡಿಯೋ ಇರ್ತದೆ, ಅದು ಮಿಸ್ ಆಗಿಲ್ಲ. ಈ ಥರ ನೀವು ಚೆಕ್ ಮಾಡ್ಕೊಂಡೋದ್ರೆ ಕಂಪ್ಲೀಟ್ ನೈನ್ ಮಂತ್ಸಿಂದ ನನಗೆ ರಿಪ್ಲೈ ಬಂದಿಲ್ಲ. ಬಟ್ ಆದರೂ ಒಂದು ಸಿಂಗಲ್ ದಿನ ಕೂಡ ನಾನು ಬಿಟ್ಟಿಲ್ಲ. ನೀವು ನೋಡ್ಕೊಳ್ಳಿ, ಪ್ರತಿದಿನ ನನ್ನ ಕೆಲಸ ನಾನು ಮಾಡ್ತಾಯಿದ್ದೀನಿ. ಅರ್ಥ ಆಯ್ತಾ? ಇದೇ ನಿಮಗೂ ನಮಗೂ ಇರೋ ಡಿಫ್ರೆನ್ಸ್. ಅಂದರೆ ನಾನು ಒಂಬತ್ತು ತಿಂಗಳಿಂದ ವೆಯ್ಟ್ ಮಾಡ್ತಾಯಿದ್ದೀನಿ, ಪ್ರತಿದಿನ ಅಪ್ಡೇಟ್ ಮಾಡಿ ರಿಪ್ಲೈ ಬಂದಿಲ್ಲ. ನೀವು ಒಂಬತ್ತು ನಿಮಿಷ ಕೂಡ ವೆಯ್ಟ್ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಇವಾಗ ಯಾಕೆ ಎಲ್ಲಿ ಎಲ್ಲಿ ಡಿಫ್ರೆನ್ಸ್ ಬರ್ತಾಯಿದೆ ಅಂತ ಅದು ಇನ್ನು ಜಾಸ್ತಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಓಕೆ, ನಂದು ಪೇಷನ್ಸು, ನಂದು ಇಂಟ್ರೆಸ್ಟ್ ಅನ್ನೋದು ಆ ಥರ ಇದೆ. ನೈನ್ ಮಂತ್ಸ್ ನೈನ್ ಮಂತ್ಸಿಂದ ನೀವು ಒಬ್ರಿಗೆ ರಿಪ್ಲೈ ಒಬ್ರಿಗೆ ಮೆಸೇಜ್ ಮಾಡಿ ಒಂದಿನ ವೆಯ್ಟ್ ಮಾಡ್ತಾರೆ, ಎರಡು ದಿನ ವೆಯ್ಟ್ ಮಾಡ್ತಾರೆ, ರಿಪ್ಲೈ ಬಂದರೆ ಅಂದರೆ ನೀವು ಮಾಡಲ್ಲ. ಬಟ್ ನಾನು ನೈನ್ ಮಂತ್ಸ್ ಆಯಿತು ನನಗೆ ರಿಪ್ಲೈ ಬಂದು, ನೈನ್ ಮಂತ್ಸಿಂದ ರಿಪ್ಲೈ ಬಂದಿಲ್ಲ, ಆದರೂ ನಾನು ಮಾಡ್ತಾನೇ ಇದ್ದೀನಿ, ನನ್ನ ಡ್ಯೂಟಿ ನಾನು ಮಾಡ್ತಾಯಿದ್ದೀನಿ. ಇದು ನಂದು ಪೇಷನ್ಸ್. ಓಕೆ, ಇವಾಗ ಈ ಸೆಲ್ಫಿ ವಿಡಿಯೋ ಯಾರ್ಯಾರು ಕಳಿಸ್ತೀರಾ ಎಂಟು ಗಂಟೆ ಒಳಗಡೆ ಕಳಿಸಿ, ಸೇಮ್ ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಸೆಲ್ಫಿ ವಿಡಿಯೋ ಇಂಟ್ರೆಸ್ಟ್ ಇಲ್ಲದಿರೋರು ಈ ಲೆವೆಲ್ಸ್ ಹಾಕ್ಕೊಂಡು ನೀವು ಚಾಟ್ ಗ್ರೂಪಲ್ಲಿ ಪೋಸ್ಟ್ ಮಾಡ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ಅಲ್ಲಿ ನೋಡೋಣ. Okay, thank you, have a great day. Okay sir, ಎಲ್ಲರೂ ಇಂಟ್ರೆಸ್ಟ್ ಇಂಟ್ರೆಸ್ಟೆಡ್ ಬರ್ತಾ ಇದೆ, ನೋಡೋಣ ಇವಾಗ ಯಾರ್ಯಾರು ಬರ್ತದೆ ನೋಡೋಣ. Okay, thank you.